ಗ್ಯಾರಂಟಿ ಯೋಜನೆಗಳು ಮತ್ತು ಪ್ರಸ್ತುತ ಆಡಳಿತದಲ್ಲಿರುವಂಥ ಸರ್ಕಾರ ಈ ಯೋಜನೆಗಳು ಮತ್ತು ಈಗ ಸ್ಟಾರ್ ಚಂದ್ರು ಅವರ ಬಗ್ಗೆ ಒಂದು ಅಭಿಪ್ರಾಯಗಳು ಸರ್.
ಈ ಮಂಡ್ಯ ಜಿಲ್ಲಾ ಲೋಕಸಭಾ ಚುನಾವಣೆ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಯಾರೂ ಹೈಕಮಾಂಡಿಂದ ನಮಗೆ ಹೇರಿದ್ದಲ್ಲ. ಮಂಡ್ಯ ಜಿಲ್ಲೆಗೆ ಸೇರಿರ್ತಕ್ಕಂಥ ಎಂಟು ಕ್ಷೇತ್ರದ ಎಲ್ಲ ಮುಖಂಡರುಗಳು ಸೇರಿ ನಾವು ಯುನಾನಿಮಸ್ ಆಗಿ ಸ್ಟಾರ್ ಚಂದ್ರು ಅವ್ರನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಜನತೆಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಫ್ಲ್ಯಾಶ್ ಲೈಟ್ ಆನ್
ಇನ್ನು ಎರಡನೇದು, ಸ್ಟಾರ್ ಚಂದ್ರು ಒಬ್ಬ ಪ್ರಾಮಾಣಿಕ ಕೈಗಾರಿಕೋದ್ಯಮಿ, ತನ್ನದೇ ಆದಂಥ ಜವಾಬ್ದಾರಿ ಮೇಲೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಅವರ ಅಣ್ಣ ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಒಬ್ಬ
ಗೌರಿ ಬಿದ್ನೂರು ಗೌರಿ ಬಿದ್ನೂರು.
ಗ ಸಾರಿ ಗೌರಿ ಬಿಗನೂರ ಎಮ್ ಎಲ್ ಎ ಆಗಿರ್ತಕ್ಕ ಇಂಡಿಪೆಂಡೆಂಟಾಗಿ ಗೆದ್ದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದ ಜನ ನೋಡಿದ್ದಾರೆ. ಆತ ಎಲ್ಲಿಯವರಪ್ಪ ಅಂದರೆ ಅವರು ನಾಗಮಂಗಲದವರು. ಇಲ್ಲಿಂದ ವ್ಯವಹಾರಕ್ಕೋಸ್ಕರ ಬೆಂಗಳೂರಿಗೆ ಹೋಗಿ ಸೆಟ್ಲಾಗಿ ಅಲ್ಲಿಂದ ಅವರು ಇವತ್ತು ಇಂಡಿಪೆಂಡೆಂಟಾಗಿ ಗೆದ್ದು ಕಾಂಗ್ರೆಸ್ಗೆ ಶಕ್ತಿ ಕೊಡ್ತಾ ಇರ್ತಕ್ಕಂಥದ್ದು ಸ್ಟಾರ್ ಚಂದ್ರೂರವರ ಸೋದರ. ಅವರು ಮೂಲತಃ ಕೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನವರು. ನಾವು ಕಳೆದ ಚುನಾವಣೆಯಲ್ಲಿ ಈಗಾಗಲೇ ಈ ಮಂಡ್ಯ ಜಿಲ್ಲೆಯ ಜನ ಸ್ವಾಭಿಮಾನದ ಚುನಾವಣೆಯನ್ನು ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟಿದೆ. ಸ್ವಾಭಿಮಾನದ ಅಭ್ಯರ್ಥಿಯಾಗಿದ್ದಂಥ ಏನು ಅಂಬರೀಷ್ ಅವರ ಹೆಂಡತಿ ಸುಮಲತರವರನ್ನ ಕಾಂಗ್ರೆಸ್ ಪಕ್ಷ ಅವತ್ತು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕರ್ತರು ಹೊರಗಡೆಯಿಂದ ಬಂದಂಥ ಅಭ್ಯರ್ಥಿಯನ್ನು ನಾವು ಬೆಂಬಲಿಸೋದು ಬೇಡ, ನಾವು ಮಂಡ್ಯ ಜಿಲ್ಲೆಯ ಜನ ಸ್ವಾಭಿಮಾನವಾಗಿ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ತೀರ್ಮಾನ ಮಾಡಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆ ಅಂಬರೀಷ್ ಅವರ ಧರ್ಮಪತ್ನಿ ಸುಮಲತಾ ಅವರನ್ನು ಗೆಲ್ಲಿಸ್ಕೊಂಡಿರ್ತಕ್ಕಂಥದ್ದು ಜಗಜ್ಜಾಹೀರವಾಗಿರ್ತಕ್ಕಂಥ ವಿಚಾರ.
ಮಂಡ್ಯ ಜಿಲ್ಲೆ ಬೇರೆ ಜಿಲ್ಲೆ ಹಂಗಲ್ಲ ಇದು. ಈ ಜನ ನಾನು ನನ್ನವರು ಅನ್ನೋದನ್ನು ಬಹಳ ಒಪ್ಕೊಳ್ತಕ್ಕಂಥ ಜಿಲ್ಲೆ ಇದು. ಅದರಿಂದ ಯಾವುದೇ ಕಾರಣಕ್ಕೆ ಈಗ ಜೆ ಡಿ ಎಸ್ ಅಭ್ಯರ್ಥಿ, ಬಿ ಜೆ ಪಿ ಅಭ್ಯರ್ಥಿ ಅಂತೇಳಿ ಕುಮಾರಸ್ವಾಮಿಯವರು ಬಿಂಬಿಸ್ಕೋತಾ ಇದ್ದಾರೆ, ಅದು ಅಪ್ಪಟ ಬೋಗಸ್ಸು ಅಂದರೆ ತಪ್ಪಾಗಲಾರದು. ಕಾರಣ, ಈಗಾಗಲೇ ಕುಮಾರಸ್ವಾಮಿಯವರು ಒಂದಲ್ಲ ಅಂತ ಎರಡು ಸಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವರು ಈ ಮಂಡ್ಯ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟರು? ಈ ಜನ, ಜಿಲ್ಲೆಯ ಜನ ಕೇಳ್ತಾರೆ. ಅವರ ಕೊಡುಗೆ ಮಂಡ್ಯ ಜಿಲ್ಲೆಗೆ ಶೂನ್ಯ ಅನ್ನೋದನ್ನು ಯಾರೂ ಮರಿಬಾರದು. ಅದರಿಂದ ಅವರು ಎಷ್ಟೇ ಪ್ರಬಲವಾಗಿ ಹೋರಾಟ ಮಾಡಿದ್ರು ಸಹ ಕಾಂಗ್ರೆಸ್ ಪಕ್ಷ ಇವತ್ತು ನೂರಕ್ಕೆ ನೂರು ಭಾಗ ಸ್ಟಾರ್ ಚಂದ್ರು ಅವರು ಗೆಲ್ತಾರೆ ಅಂತಕ್ಕಂಥ ಆಶ್ವಾಸನೆಯನ್ನು ನಾನು ಈ ಕೆ ಆರ್ ಪೇಟೆ ಪರವಾಗಿ ಕೊಡೋದಕ್ಕೆ ಇಚ್ಛೆ ಪಡ್ತೀನಿ.
ಏನು ಈ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತಾವೆ, ಬೆಂಬಲ ಮಾಡ್ತಾವೆ.
ಒಂದು ವಿಚಾರ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಕಾರಣ, ನಾನು ಬರೀ ಮಂಡ್ಯ ಜಿಲ್ಲೆಯಲ್ಲ, ಕರ್ನಾಟಕ ರಾಜ್ಯ ಅಲ್ಲ, ಇಂಡಿಯಾ ಅಲ್ಲ, ಈ ಪ್ರಪಂಚದಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಯಾವುದೇ ರಾಜ್ಯದಲ್ಲಿ ಕೊಡದೇ ಇರ್ತಕ್ಕಂಥ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ. ಯಾವುದಪ್ಪ ಅದು ಅಂದರೆ, ಒಂದು ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡೋದು ಅಂದರೆ ಅದೇನು ಸಣ್ಣ ವಿಚಾರನ? ಒಂದು ಮನೆಗೆ ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ದುಡ್ಡನ್ನು, ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ದುಡ್ಡು ಕೊಡೋದು ಅಂದರೆ ಅದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಮತ್ತು ಈ ನಮ್ಮ ಮನೆ ಕರೆಂಟು, ಈಗ ಕರೆಂಟ್ ಕೊಡ್ತಾ ಇದ್ದಾರಲ್ಲ, ಆ ಕರೆಂಟನ್ನು ಫೀಸ್ ಕಟ್ಟಬೇಕಾದ್ರೆ ಆ ಮನೆ ಯಜಮಾನನ ಕತೆ ಎಷ್ಟು ನೋವಿದೆ ಅನ್ನೋದು ಆ ಹಣ ಕಟ್ತಕ್ಕಂಥವನು ಗೊತ್ತಿರ್ತದೆ. ಇನ್ನು ಇಡೀ ಮಂಡ್ಯ ಜಿಲ್ಲೆಯೆಲ್ಲ, ಇಡೀ ರಾಜ್ಯದಲ್ಲಿ ಏನು ಮಹಿಳೆಯರು ಅಂತಿದ್ದಾರೆ, ಅವರು ಇವತ್ತು ಅವ್ರ ಮಗಳ ಮನೆಗೆ ಹೋಗಿ ಬರ್ಬೋದು, ಅವ್ರ ಸ್ನೇಹಿತರ ಮನೆಗೆ ಹೋಗಿ ಬರ್ಬೋದು, ಅವ್ರ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಎಷ್ಟೋ ಜನ ಹೆಣ್ಮಕ್ಳು ಬೇರೆ ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನೋಡೇ ಇರಲಿಲ್ಲ.
ಈ ನಮ್ಮ ಕಾರ್ಯಕ್ರಮ ಏನು ಆ ಬಸ್ಸಿನ ವ್ಯವಸ್ಥೆ ಹೆಣ್ಮಕ್ಳಿಗೆ ಮಾಡಿಕೊಟ್ಟ ಮೇಲೆ ಇವತ್ತು ಹೆಣ್ಮಕ್ಳು ಭಾಳ ಖುಷಿಯಿಂದ ಆ ತೀರ್ಥಸ್ಥಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾವೆ, ಅವರ ಬಂಧು ಬಳಗದವ್ರ ಮನೆಗೆ ಹೋಗಿ ಬರ್ತಾ ಇದ್ದಾವೆ. ಈಗ ಅವ್ರು ಏನು ಹೇಳ್ತಾರಪ್ಪ ಅಂದರೆ, ಪುಣ್ಯಾತ್ಮ ನಮಗೆ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಎಸ್ ಅವರ ಬೆಂಬಲದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಎಲ್ಲಿ ಬೇಕಾದರೂ ಆರಾಮಾಗಿ ಹೋಗಿ ಸ್ನೇಹಿತರುಗಳ ಜೊತೆ ಹೆಣ್ಣು ಮಕ್ಕಳು ನಾವು ಓಡಾಡ್ಬೋದು ಅಂತಕ್ಕಂಥ ಭಾವನೆ ಇವತ್ತು ಹೆಣ್ಣು ಮಕ್ಕಳಿಗೆ ಬಂದಿದೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಹಾಗೆ ಇವತ್ತು ಯುವ ನಿಧಿ ಅಂತೇಳಿ ಏನು ಮೂರು ಸಾವಿರ ಒಂದೂವರೆ ಸಾವಿರ ಯುವಕರು ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಡಿಗ್ರಿ ಮಾಡಿರೋರಿಗೆ, ಡಿಪ್ಲೊಮೊ ಮಾಡಿರೋ ಅಂಥವ್ರಿಗೆ ಅದು ಎಲ್ಲೋ ಒಂದು ಕಡೆ ಏನೋ ಒಂದು ಸ್ವಲ್ಪ ಕೆಲಸ ಇಲ್ಲದೆ ಇದ್ದರೂ ಸರ್ಕಾರ ಒಂದಿಷ್ಟು ಕೊಡ್ತಾ ಇದೆ ಅನ್ನೋ ಭಾವನೆ ಇವತ್ತು ಆ ಯುವಕರಲ್ಲಿ ಉದ್ಭವ ಆಗಿದೆ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಕೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಇವತ್ತು ಹೊಂದಾಣಿಕೆ ಆಗಿದೆ. ಯಾಕೆ ಹೊಂದಾಣಿಕೆ ಆದರೂ ನನಗೆ ಅರ್ಥ ಆಗಿಲ್ಲ. ಮೋದಿಯವರ ಸಾಧನೆ ಏನು ಅನ್ನೋದು ನನಗೆ ಗೊತ್ತಾಯ್ತಾ ಇಲ್ಲ. ಕಾರಣ, ಈ ಪ್ರಪಂಚದಲ್ಲಿ ಒಬ್ಬ ಈ ದೇಶದ ಪ್ರಧಾನಮಂತ್ರಿ ಆದವನು ಏನು ಚುನಾವಣೆ ಸಂದರ್ಭದಲ್ಲಿ ಹೇಳಿರ್ತಾನೆ ಅದನ್ನು ನಡ್ಕೋತಾನೆ. ಆದರೆ ಮೋದಿಯವರು ಆ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಲ್ಲ, ಏನು ಕಪ್ಪಣ ಬಿದ್ದದೆ ಅದನ್ನು ನಾನು ತಗೊಂಬರ್ತೀನಿ, ನಿಮ್ಮ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬ ಭಾರತೀಯ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಹಾಕಿದ್ರಾ? ಹಾಕಲಿಲ್ಲ. ಯುವಕರಿಗೆ, ಯುವತಿಯರಿಗೆ ಪ್ರತಿ ವರ್ಷ ಎರಡು ಕೋಟಿ ಜನಕ್ಕೆ ಯುವಕರಿಗೆ ಕೆಲಸ ಕೊಡ್ತೀನಿ ಅಂದ್ರ ಕೊಟ್ರ? ಕೊಡಲಿಲ್ಲ. ಈಗೇನಾದರೂ ನೀವು ಈ ದೇಶದ ಪ್ರಧಾನಮಂತ್ರಿ ಆದಮೇಲೆ ಇವತ್ತೇನಾರ ದೇಶ ಬೆಳಗ್ತಾ ಇದೆಯಾ? ಇವತ್ತೇನಾದರೂ ಎಪ್ಪತ್ತು ಅದರ ಎಪ್ಪ ಅರವತ್ತೈದು ಎಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷ ಹಿಂದೆ ಇದ್ದಂಥ ಸರ್ಕಾರಗಳು ಯಾವುದರಲ್ಲಿ ಕಮ್ಮಿ ಕೆಲಸ ಮಾಡಿದೆ? ಇದನ್ನು ನೀವು ಮೋದಿಯವರು ಹೇಳಬೇಕಲ್ವಾ? ಸುಮ್ಮನೆ ನಾನು ಬಂದಿದ್ದೀನಿ, ನಾನು ಇಡೀ ಪ್ರಪಂಚ ಸುತ್ಕೊಂಡ್ಬಂದ್ಬಿಟ್ಟಿದ್ದೀನಿ, ಪ್ರಪಂಚದಲ್ಲಿರೋರೆಲ್ಲ ನನ್ನನ್ನು ಗೌರವಿಸ್ತಾರೆ, ಈ ದೇಶದ ಜನನು ನೀವು ನಮ್ಮನ್ನು ಗೌರವಿಸಿ ಗೌರವ ಕೊಡಿ ಅಂತಕ್ಕಂಥ ಹೇಳೋ ನಡವಳಿಕೆ ಇದೆಯಲ್ಲ, ಇದು ಒಳ್ಳೆಯದಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಏನು ಇವತ್ತು ಗ್ಯಾರಂಟಿಗಳು ಕೊಟ್ಟಿದೆ, ಅದು ಪ್ರತಿ ಮನೆಗೂ ಇವತ್ತು ತಲುಪ್ತಾ ಇದೆ.
ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ದುಡ್ಡು ಪ್ರತಿ ಮನೆಗೆ ಇವತ್ತು ಹೋಗ್ತಾ ಇದೆ. ಅದರಿಂದ ಅವನ ಆರ್ಥಿಕ ಪರಿಸ್ಥಿತಿ, ಬಡವರ ಆರ್ಥಿಕ ಪರಿಸ್ಥಿತಿ ಮೇಲೋಗ್ತದೋ ಕೆಳಕೋಯ್ತದೋ? ಇದನ್ನು ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಇದನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ
ಸರ್, ಈ ಕೇರ್
ಇಚ್ಛೆ ಪಡ್ತೀನಿ. ನಾನು ಸುಮಾರು ಮೂವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಕಾಂಗ್ರೆಸ್ಸಿಂದ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದೆ. ಕಳೆದ ಮೂವತ್ತು ವರ್ಷಗಳಿಂದ ನಾನೇ ಅಧಿಕಾರ ಮಾಡ್ತಿದ್ದವನು. ಅಂದರೆ ಪಕ್ಷದಲ್ಲಿ ಒಂದಲ್ಲ ಎರಡು ಸಾರಿ ನಾನು ಈ ತಾಲೂಕಿನ ಅಭಿವೃದ್ಧಿಯನ್ನು ಮಾಡಿದ್ದೀನಿ. ನಾನು ಮಾಡಿರ್ತಕ್ಕಂಥ ಸೇತುವೆಗಳಿರ್ಬೋದು, ಚಾನಲ್ ಮಾಡ್ರೈಸೇಷನ್ ಇರ್ಬೋದು, ರೋಡ್ಗಳಿರ್ಬೋದು, ಪಾಲಿಟೆಕ್ನಿಕಲ್ ಇಂಜಿನಿಯರಿಂಗ್ ಕಟ್ಟಡ ಇರ್ಬೋದು, ಹಾಸ್ಪಿಟ್ಲು ಕಟ್ಟಡ ಇರ್ಬೋದು, ಮತ್ತು ಏನು ಇಂಜಿ ಡಿಗ್ರಿ ಕಟ್ಟಡಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಫೈರಿಂಗ್ ಸ್ಟೇಷನ್ ಇರ್ಬೋದು, ಏನೆಲ್ಲ ಈ ತಾಲೂಕಿಗೆ ಬೇಕು ಅವೆಲ್ಲವನ್ನು ನಾನು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದ ಮೇಲೆ ಅವೆಲ್ಲವನ್ನು ಇವತ್ತು ನಾನು ಮಾಡಿಕೊಟ್ಟಿದ್ದೀನಿ.
Firing.
ಇವತ್ತು ಸುಮಾರು ಹನ್ನೆರಡು ಹನ್ನೆರಡೂವರೆ ಹದಿಮೂರು ಸಾವಿರ ಜನ ರೈತರಿಗೆ ಜಮೀನು ಇಲ್ಲದೆ ಇರೋರಿಗೂ ಮಂಜೂರು ಮಾಡಿಕೊಟ್ಟಿದ್ದೀನಿ. ಆದರೆ ಕಳೆದ ವಿಧಾನಸಭೆಯಲ್ಲಿ ನಾನು ಒಂದಲ್ಲ ಅಂತ ಎರಡು ಸಾರಿ ಮೂರು ಸಾರಿ ಸೋತ ಮೇಲೆ ಸಾಕು ನನಗೆ ರಾಜಕೀಯ, ಮುಂದಿನ ಪೀಳಿಗೆಯವರು ಬರಲಿ ಅಂಥೇಳಿ ನಾನು ರಾಜಕೀಯದಿಂದ ನಿವೃತ್ತಿಯಂತೂ ಆಗಿಲ್ಲ. ಆದರೆ ನಾನಿರೋವರೆಗೂ ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ತರಬೇಕು ಅಂತಕ್ಕಂಥ ತೀರ್ಮಾನವನ್ನು ನಾನು ಮಾಡಿದ್ದೀನಿ. ಇವತ್ತೂ ಸಹ ಇವತ್ತು ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೀನಿ, ಕೆ ಆರ್ ಪೇಟೆ ತಾಲೂಕಿನಲ್ಲಿ ಹತ್ತು ಸಾವಿರ ಮೇಲ್ಪಟ್ಟು ಕಾಂಗ್ರೆಸ್ ಪಕ್ಷ ಲೀಡ್ ಕೊಡ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Super sir.
Thank you sir. Sir, ಕೊನೆಯದಾಗಿ ಸ್ಟಾರ್ ಚಂದ್ರು ಅವ್ರ ಪರವಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಮತ ಮತಯಾಚನೆ?
ಸ್ಟಾರ್ ಚಂದ್ರು ರಾಜಕೀಯದಲ್ಲಿ ಹೊಸಬರು. ಅವ್ರ ಬಗ್ಗೆ ಕಪ್ಪು ಚುಕ್ಕೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಮತ್ತು ಅವರ ಅಣ್ಣ ಈಗಾಗಲೇ ರಾಜಕೀಯದಲ್ಲಿ ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ಅಲ್ಲಿಗೆ ಒಬ್ಬ ಇಂಡಿಪೆಂಡೆಂಟಾಗಿ ಗೆದ್ದ ಮೇಲೆ ಅವರ ಶಕ್ತಿ, ಅವರ ಗೌರವ, ಅವರ ನಡೆ, ಅವರ ನುಡಿ ಪ್ರತಿಯೊಬ್ಬರೂ ಈ ಜಿಲ್ಲೆಯ ಜನ ಅರ್ಥ ಮಾಡಿಕೊಂಡಿದ್ದಾರೆ. ಅವರ ತಮ್ಮನಾದಂಥ ಏನು ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಒಳ್ಳೆಯ ಪ್ರಾಮಾಣಿಕವಾದಂಥ ವ್ಯಕ್ತಿ. ಅವರನ್ನು ಗೆಲ್ಲಿಸಿದ್ರೆ ಇನ್ನೂ ಅವ್ರಿಗಿನ್ನ ಹೆಚ್ಚು ಒಳ್ಳೆಯ ಕೆಲಸನ ಮಾಡ್ತಾರೆ ಅಂತಕ್ಕಂಥ ಭಾವನೆಯನ್ನು ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಈ ತೀರ್ಮಾನವನ್ನು ಮಾಡಿ ನೂರಕ್ಕೆ ನೂರು ಭಾಗ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ, ಮಂಡ್ಯ ಜಿಲ್ಲೆಯಲ್ಲಿ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ ಗೆಲ್ಲೋದು ಅಷ್ಟೇ ಸತ್ಯ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Super sir, thank you, thank you.
Sir, ಕೊನೆಯದಾಗಿ ಕೆ ಬಿ ಸಿ ಅವರ ನಿಲುವು ಈ
ಅಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಸುರ್ಜಿವಾಲಾರವರು, ಮತ್ತು ಖರ್ಗೆ ಅವರು, ಮತ್ತು ಜಿಲ್ಲಾ ಮಂತ್ರಿಗಳು, ಮತ್ತು ನನ್ನ ಸ್ನೇಹಿತರಾದಂಥ ಎಲ್ಲ ಈ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು ಈಗಾಗಲೇ ಒಂದು ಸುತ್ತಿನ ಮಾತನ್ನು ನಾವು ಮಾತಾಡಿದ್ದೀವಿ. ಈ ಚುನಾವಣೆ ಆದಮೇಲೆ ನನಗೂ ಒಂದು ಈ ಸೇವೆಗೆ ಒಂದು ಅವಕಾಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಅವ್ರಿಗೆ ಬಿಡ್ತೀನಿ. ಆದರೆ ನಾನಿರೋವರೆಗೆ ಕಾಂಗ್ರೆಸ್ ಪಕ್ಷ ಈ ತಾಲೂಕಿನಲ್ಲಿ ಯಾವ ಕಾರಣಕ್ಕೆ ಆಗಲಿ ಅದನ್ನು ಕೆಳಗಡೆ ಬೀಳೋದಕ್ಕೆ ನಾನು ಬಿಡಲ್ಲ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಮತ್ತೆ ಅವರ ಪಟ್ಟಾಭಿಷೇಕ ಯಾವಾಗ ಸರ್?
ನಾನು ಬಹುತೇಕ ಒಬ್ಬ ತಂದೆಯಾಗಿ ಇಷ್ಟೊತ್ತಿಗೆ ನಾನು ಮಗನ ರಾಜಕೀಯಕ್ಕೆ ಒಂದು ಸ್ಥಾನಮಾನ ಕೂರಿಸ್ಬೇಕಾಗಿತ್ತು. ಆದರೆ ಬೇರೆಯವರು ತಪ್ಪು ತಿಳ್ಕೊತಾರೆ ಅಂಥೇಳಿ ಅವನನ್ನು ನಾನು ಬಿಡೋವರೆಗೂ ಅವನು ಬರೋದು ಬೇಡ ಅನ್ನೋ ಭಾವನೆ ಮೇಲೆ ಇದ್ದೆ. ಈಗ ನಾನು ಆ ಜವಾಬ್ದಾರಿಯನ್ನು ನನ್ನ ಮಗ ಶ್ರೀಕಾಂತ್ಗೆ ಮುಂದೆ ಜಿಲ್ಲಾ ಪಂಚಾಯಿತಿ ಟಿಕೆಟಿಗೆ ವ್ಯವಸ್ಥೆ ಮಾಡಿ ಅವನನ್ನು ಗೆಲ್ಲಿಸಿ ಮಂಡ್ಯಕ್ಕೆ ಕಳಿಸಿ ಮುಂದೆ ಅವನ ಭವಿಷ್ಯನ ರೂಢಿಸ್ಕೊಳ್ತಕ್ಕಂಥ ಕೆಲಸವನ್ನು ಅವನು ನೇತೃತ್ವದಲ್ಲಿ ನಡೀತದೆ ಅಂತಕ್ಕಂಥ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.
Okay sir, thanks.